ಭಯೋತ್ಪಾದನೆಗೆ ಬೆಂಬಲವಾಗಿರುವ ಪಾಕಿಸ್ತಾನಕ್ಕೆ ವಿಶ್ವಸಂಸ್ಥೆಯ ಭಯೋತ್ಪಾದನಾ ನಿಗ್ರಹ ಸಮಿತಿಯ ಉಪಾಧ್ಯಕ್ಷ ಸ್ಥಾನ ನೀಡಿದಾಗ ಭಾರತ ಯಾಕೆ ಮೌನವಾಗಿದೆ? ಇದಕ್ಕಿಂತ ದೊಡ್ಡ ವಿಪರ್ಯಾಸ ಏನಿದೆ? ಪಹಲ್ಗಾಮ್ನಂಥ ಭಯೋತ್ಪಾದಕ ದಾಳಿಯಲ್ಲಿ ಪಾಕಿಸ್ತಾನದ ಹೆಸರು ಬಂದಾಗ ವಿಶ್ವಸಂಸ್ಥೆ ಅದನ್ನ ಪುರಸ್ಕರಿಸುವ ಮೂಲಕ ಯಾವ ಸಂದೇಶ ಕಳಿಸ್ತಾ ಇದೆ? ಇದು ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆನ ಅಥವಾ ಭಾರತದೊಂದಿಗೆ ದೊಡ್ಡ ಅಣಕಾನ? ಅತ್ಯಂತ ಪ್ರಭಾವಿ ಹಾಗೆ ಪ್ರಬಲ ಅಂತ ಹೇಳಲಾಗುವಂತ ಭಾರತದ ವಿದೇಶಾಂಗ ನೀತಿ ಈಗ ಎಲ್ಲಿದೆ? ಟ್ರಂಪ್ ಭಾರತೀಯ ವಿದ್ಯಾರ್ಥಿಗಳಿಗೆ ಬಾಗಿಲು ಮುಚ್ಚುತ್ತಾ ಇರುವಾಗ ಕಡೇ ಪಕ್ಷ ಕದ ತಟ್ಟುವಂತಹ ಪ್ರಯತ್ನವನ್ನು ಕೂಡ ಭಾರತ ಯಾಕೆ ಮಾಡ್ತಾ ಇಲ್ಲ? ಮತ್ತೆ ನಮ್ಮ ವಿದ್ಯಾರ್ಥಿಗಳು ಅಮೆರಿಕದಲ್ಲಿ ವೀಸಾ ನಿಷೇಧ ಎದುರಿಸಿದಾಗ ಮೌನ ಯಾಕೆ? ಭಾರತೀಯರ ಮೇಲೆ ಪರಿಣಾಮ ಬೀರುವಂತಹ ನಿಜವಾದ ಜಾಗತಿಕ ಬಿಕ್ಕಟ್ಟು ಉಂಟಾದಾಗ್ಲೆಲ್ಲ ನಮ್ಮ ದೇಶದ ನಾಯಕತ್ವ ಯಾಕೆ ನಿಷ್ಕ್ರಿಯವಾಗಿದೆ? ತೋಳ್ಬಲದ ವಿದೇಶಾಂಗ ನೀತಿಯ ಮಾತಾಡಿದ್ದವರು ಅದರ ಅಗತ್ಯ ಇರುವಾಗ ಬೆನ್ನು ಮೂಳೆ ಇಲ್ಲದಂತಾಗಿರೋದು ಯಾಕೆ? ಭಯೋತ್ಪಾದನೆಗೆ ಆಶ್ರಯ ಕೊಡುವಂತಹ ಪಾಕಿಸ್ತಾನ ದಿನದಿಂದ ದಿನಕ್ಕೆ ಒಂದೊಂದೇ ಅಂತಾರಾಷ್ಟ್ರೀಯ ಮುನ್ನಡೆಯನ್ನ ಪಡೆಯೋದಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇದೆ? ಅದನ್ನ ತಡೆಯುವಲ್ಲಿ ಭಾರತ ಯಾಕೆ ವಿಫಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಪಾಕಿಸ್ತಾನಕ್ಕೆ ವಿಶ್ವಸಂಸ್ಥೆಯ ಭಯೋತ್ಪಾದನಾ ನಿಗ್ರಹ ಸಮಿತಿಯ ಉಪಾಧ್ಯಕ್ಷ ಸ್ಥಾನವನ್ನ ನೀಡಲಾಗಿದೆ. ಉಪಾಧ್ಯಕ್ಷ ಸ್ಥಾನದ ಅವಧಿ 3 ವರ್ಷ ಆಗಿರುತ್ತೆ. ಈ ನಡುವೆ ಟ್ರಂಪ್ 12 ದೇಶಗಳನ್ನ ನಿಷೇಧ ಮಾಡಿದ್ದಾರೆ. ಅಂತಹ ದೇಶಗಳ ನಾಗರಿಕರು ಅಮೆರಿಕಕ್ಕೆ ಬರೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಭಯೋತ್ಪಾದನೆ ಕೂಡ ಈ ದೇಶಗಳನ್ನು ನಿಷೇಧ ಮಾಡೋದಕ್ಕೆ ಒಂದು ಕಾರಣ ಆಗಿದೆ. ಆದ್ರೆ ಪಾಕಿಸ್ತಾನ ಅವುಗಳಲ್ಲಿ ಇಲ್ಲ. ಇದಕ್ಕೆಲ್ಲ ಭಾರತದ ಅಧಿಕೃತ ಪ್ರತಿಕ್ರಿಯೆ ಏನು ಹಾಗಾದ್ರೆ? ಪಾಕಿಸ್ತಾನಕ್ಕೆ ವಿಶ್ವಸಂಸ್ಥೆಯಲ್ಲಿ ಭಯೋತ್ಪಾದನಾ ನಿಗ್ರಹ ವಿರೋಧಿ ಸಮಿತಿ ಉಪಾಧ್ಯಕ್ಷ ಸ್ಥಾನ ಸಿಕ್ಕಿರೋದ್ರ ಬಗ್ಗೆ ಭಾರತ ಅಧಿಕೃತವಾಗಿ ಯಾಕೆ ಮಾತನಾಡಿಲ್ಲ? ಟ್ರಂಪ್ ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ವಿದೇಶಿ ವಿದ್ಯಾರ್ಥಿಗಳಿಗೆ ಅವಕಾಶವನ್ನ ನಿಷೇಧ ಮಾಡಿದ್ದಾರೆ. ಈಗ ಭಾರತೀಯ ವಿದ್ಯಾರ್ಥಿಗಳು ಹಾರ್ವರ್ಡ್ ನಲ್ಲಿ ಅಧ್ಯಯನ ಮಾಡೋದಕ್ಕೆ ಅಮೆರಿಕಕ್ಕೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವರಲ್ಲಿ ಹಲವರು ಮೋದಿ ಪೋಷಕ ಕುಟುಂಬಗಳ ಮಕ್ಕಳಾಗಿದ್ದಾರೆ. ಬಿಜೆಪಿ ನಾಯಕರ ಮಕ್ಕಳು ಅಮೆರಿಕದ ವಿಶ್ವವಿದ್ಯಾಲಯಗಳಿಗೆ ಅಧ್ಯಯನ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಹಾರ್ವರ್ಡ್ಗೆ ಪ್ರವೇಶ ಪಡಿತಾ ಇದ್ದವರಿಗೆ ಈಗ ಅಂತಾರಾಷ್ಟ್ರೀಯ ವೀಸಾ ಸಿಗೋದಿಲ್ಲ ಅನ್ನೋದು ಎಂತಹ ದೊಡ್ಡ ಆಘಾತ ಅಲ್ವಾ? ಇದೆಲ್ಲದರ ಬಗ್ಗೆ ಭಾರತದ ವಿದೇಶಾಂಗ ಸಚಿವರು ಏನ್ ಹೇಳ್ತಾರೆ? ನೇರ ಮಾತಿಗೆ ಹೆಸರಾಗಿದ್ದಂತಹ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಈಗ ಯಾಕೆ ಮೌನವಾಗಿದ್ದಾರೆ? ಈ ಪ್ರಶ್ನೆಯನ್ನ ಅವರು ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿಯೊಂದಿಗೆ ಎತ್ತಬೇಕು ಅಂತ ಕಾಂಗ್ರೆಸ್ ಒತ್ತಾಯ ಮಾಡ್ತಾ ಇದೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತ ಯಾವುದೇ ಹೇಳಿಕೆ ಸರ್ಕಾರದಿಂದ ಬಂದಿಲ್ಲ. ಪಹಲ್ಗಾಮ್ ದಾಳಿಯ ನಂತರ ವಿದೇಶಾಂಗ ಸಚಿವರು ಭಾರತದಲ್ಲಿ ಯಾವುದೇ ಒಂದು ಸಂದರ್ಶನ ನೀಡಿದಾಗಿಲ್ಲ. ಆಪರೇಷನ್ ಸಿಂಧೂರ್ ನಂತರ ಅವರು ತಮ್ಮ ಮೊದಲ ಸಂದರ್ಶನವನ್ನ ನೆದರ್ಲ್ಯಾಂಡ್ಸ್ನ ಸರ್ಕಾರಿ ಚಾನೆಲ್ ನೀಡಿದ್ರು. ಆ ಚಾನೆಲ್ ಟ್ವಿಟರ್ನಲ್ಲಿ 24 ಲಕ್ಷಕ್ಕೂ ಹೆಚ್ಚು ಫಾಲೋವರ್ಗಳನ್ನ ಹೊಂದಿದೆ.
ಭಾರತದ ಮಡಿಲ ಮೀಡಿಯಾ ಚಾನೆಲ್ಗಳು ಇದಕ್ಕಿಂತ ಹೆಚ್ಚಿನ ಫಾಲೋವರ್ಗಳನ್ನ ಹೊಂದಿವೆ. ಆದ್ರೂ ಕೂಡ ಅವರು ಭಾರತದ ಯಾವುದೇ ಮಡಿಲ ಮೀಡಿಯಾಗಳಿಗೆ ಇಂಟರ್ವ್ಯೂವನ್ನ ಕೊಟ್ಟಿಲ್ಲ. ಮೇ 22ರ ಆ ಸಂದರ್ಶನದಲ್ಲಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಪಹಲ್ಗಾಮ್ ಭಯೋತ್ಪಾದಕರನ್ನ ಗುರುತಿಸಲಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ಜೂನ್ ಮೊದಲ ವಾರ ಬಂತೀಗ, ಇನ್ನೂ ಭಯೋತ್ಪಾದಕರನ್ನ ಹಿಡಿಯಲಾಗಿಲ್ಲ, ಕೊಲ್ಲಲಾಗಿಲ್ಲ. ನೆದರ್ಲ್ಯಾಂಡ್ಸ್ನ ಸರ್ಕಾರಿ ಚಾನೆಲ್ ಎದುರಲ್ಲಿ ಹೋಗಿ ಸತ್ಯ ಹೇಳಿದ್ದೀರಿ ಅನ್ನೋದ್ರ ಬಗ್ಗೆ ಯಾರಾದ್ರೂ ಇಲ್ಲಿ ಗಲಾಟೆಯನ್ನ ನಡೆಸಿದಾರಾ? ಆದ್ರೆ ಅದೇ ಮಡಿಲ ಆಂಕರ್ಗಳು ರಕ್ಷಣಾ ಮುಖ್ಯಸ್ಥರು ಭಾರತದಲ್ಲಿ ಸಂದರ್ಶನವನ್ನ ನೀಡಲಿಲ್ಲ ಅಂತ ತಕರಾರು ತೆಗೆದ್ರು. ಈಗ ಪಾಕಿಸ್ತಾನಕ್ಕೆ ಭಯೋತ್ಪಾದನಾ ನಿಗ್ರಹ ಸಮಿತಿಯ ಉಪಾಧ್ಯಕ್ಷ ಸ್ಥಾನ ಕೊಡೋ ಮೂಲಕ ದೊಡ್ಡ ಅಣಕ ನಡೆದಿದೆಯಾ? ಇದೆಲ್ಲನೂ ಭಾರತದ 7 ಸರ್ವಪಕ್ಷ ನಿಯೋಗಗಳು ಬೇರೆ ಬೇರೆ ದೇಶಗಳಲ್ಲಿ ಇರುವಾಗ್ಲೇನೆ ನಡೆದಿದೆ. ಸಂಸದರು ವಿದೇಶ ಪ್ರವಾಸದಿಂದ ದೇಶಕ್ಕೆ ಸಿಕ್ಕಿದ್ದೇನು ಅನ್ನುವಂಥ ಪ್ರಶ್ನೆಗಳಿದ್ದಿವೆ. ಈಗ ಹಾರ್ವರ್ಡ್ನಲ್ಲಿ ಅಧ್ಯಯನ ಮಾಡೋದಕ್ಕೆ ಹೋಗುವಂಥ ಭಾರತೀಯ ವಿದ್ಯಾರ್ಥಿಗಳಿಗೆ ಅಂತಾರಾಷ್ಟ್ರೀಯ ವೀಸಾ ಸಿಗದಿರೋದ್ರ ಬಗ್ಗೆ ಪ್ರಶ್ನೆಗಳೆದ್ದಿವೆ. ಟ್ರಂಪ್ ಹೇಳಿಕೆಗಳ ಬಗ್ಗೆ ಪ್ರಶ್ನೆಗಳೆದ್ದಿವೆ. ಭಾರತದ ವಿದೇಶಾಂಗ ಸಚಿವರನ್ನ ಕೇಳೋದಕ್ಕೆ ಇಷ್ಟೆಲ್ಲಾ ಪ್ರಶ್ನೆಗಳಿವೆ. ಈ ನಡುವೆ ವಿದೇಶಾಂಗ ಸಚಿವರನ್ನ ಸಂದರ್ಶನ ನೀಡೋದಕ್ಕೆ ಮಡಿಲ ಚಾನೆಲ್ಗಳು ಕೇಳಿವಿಯಾ ಅಥವಾ ಜೈಶಂಕರ್ ಅವರು ಅದನ್ನ ನಿರಾಕರಿಸಿದಾರ? ಈ ಎರಡೂ ಪ್ರಶ್ನೆಗಳಿಗೆ ಇಲ್ಲ ಅನ್ನೋದೇ ಉತ್ತರ ಆಗಿದ್ರೆ ಅದು ವಿದೇಶಾಂಗ ಸಚಿವರಿಗೂ ಮತ್ತೆ ಇಲ್ಲಿನ ಗೋಧಿ ಚಾನೆಲ್ಗಳಿಗೂ ನಾಚಿಕೆಗೇಡಿನ ಸಂಗತಿ. ಶಶಿ ತರೂರ್ ವಾಷಿಂಗ್ಟನ್ ನಲ್ಲಿ ಹೇಳಿರೋದನ್ನ ಜನರು ಅರ್ಥ ಮಾಡ್ಕೊಳ್ಬೇಕು. ಆಗ ಸಂಸದರನ್ನ ವಿದೇಶಕ್ಕೆ ಕಳಿಸೋ ಮೂಲಕ ಮೂಲಭೂತ ಪ್ರಶ್ನೆಗಳಿಂದ ಹೇಗೆ ದೇಶದ ಜನರ ಗಮನವನ್ನ ಬೇರೆ ಕಡೆಗೆ ತಿರುಗಿಸಲಾಗ್ತಾ ಇದೆ ಅಂತ ತಿಳಿಯುತ್ತೆ. ವಾಷಿಂಗ್ಟನ್ ನಲ್ಲಿ ಕಾಂಗ್ರೆಸ್ ಸಂಸದ ಶಶಿ ತರೂರ್ ನಮಗೆ ಯಾವುದೇ ಭ್ರಮೆಗಳಿಲ್ಲ ಅಂತ ಹೇಳಿದ್ರು. ನಾವ್ ಯಾವುದೇ ಫಲಿತಾಂಶದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಇಲ್ಲಿಗೆ ಬಂದಿಲ್ಲ, ಇದು ಸರ್ಕಾರದ ಕೆಲಸ, ತಿಳುವಳಿಕೆಯನ್ನ ವಿಸ್ತರಿಸೋದು ನಮ್ಮ ಕೆಲಸ, ನಮ್ಮ ನಿಲುವನ್ನ ಸ್ಪಷ್ಟಪಡಿಸೋದು ಮತ್ತೆ ಯಾವ್ದಾದ್ರೂ ವಿಷಯದ ಬಗ್ಗೆ ಯಾವುದೇ ತಪ್ಪು ತಿಳುವಳಿಕೆ ಇದ್ರೆ ಅದನ್ನ ಬಗೆಹರಿಸೋದು ನಮ್ಮ ಕೆಲಸ. ನಾವು ಬೇರೆ ಯಾವುದೇ ಬೇಡಿಕೆಯನ್ನ ಇಡ್ತಾ ಇಲ್ಲ, ನಮಗಾಗಿ ಕೆಲಸ ಮಾಡುವಂತೆ ಕೇಳೋದಿಕ್ಕಾಗಿಯೂ ಕೂಡ ನಾವಿಲ್ಲಿ ಪ್ರವಾಸ ಮಾಡಿಲ್ಲ, ನಾವು ಭೇಟಿ ನೀಡಿದಂತ ಪ್ರತಿಯೊಂದು ದೇಶಕ್ಕೂ ಇದು ಅನ್ವಯಿಸುತ್ತೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ದೆಹಲಿಯಲ್ಲಿರುವಂತಹ ಎಲ್ಲಾ ದೇಶಗಳ ರಾಯಭಾರಿಗಳನ್ನ ಕರೆಯೋ ಮೂಲಕ ಈ ಕೆಲಸವನ್ನ ಮಾಡಬಹುದಿತ್ತಲ್ವಾ? ಸರ್ವಪಕ್ಷ ಸಂಸದರು 33 ದೇಶಗಳಿಗೆ ಭೇಟಿ ನೀಡ್ತಾ ಇದ್ದಾರೆ ಮತ್ತು ಪ್ರವಾಸದಲ್ಲಿರುವಂತಹ ಸಂಸದರು ನಾವು ಯಾವುದೇ ಫಲಿತಾಂಶಕ್ಕಾಗಿ ಮಾತುಕತೆಯನ್ನ ನಡೆಸೋದಿಕ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ, ತಿಳುವಳಿಕೆಯನ್ನ ಹೆಚ್ಚಿಸೋದಿಕ್ ಬಂದಿದೀವಿ ಅಂತ ಹೇಳ್ತಾ ಇದ್ದಾರೆ. ಬರೀ ಸುಳ್ಳು ಹೇಳುವಂತ ಭಾರತದ ರಾಷ್ಟ್ರೀಯವಾದಿ ಪತ್ರಕರ್ತರು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರಿಗೆ ಯಾವುದೇ ಕಠಿಣ ಪ್ರಶ್ನೆಗಳನ್ನ ಕೇಳಬೇಕಾಗಿಲ್ವಾ? ಪಾಕಿಸ್ತಾನಕ್ಕೆ ಇಷ್ಟೊಂದು ಅಂತಾರಾಷ್ಟ್ರೀಯ ಸಂಸ್ಥೆಗಳ ಹಣ ಹೇಗೆ ಸಿಗ್ತಾ ಇದೆ ಅಂತ ಅವ್ರು ಕೇಳೋದಿಲ್ವಾ? ಸರ್ಕಾರ ಯಾಕೆ ಏನನ್ನು ಹೇಳ್ತಾ ಇಲ್ಲ ಇಲ್ಲಿ? ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಸತತವಾಗಿ ABC, Fox news ಹಾಗೆ NBC, face the nation ಅಂತಹ ಚಾನೆಲ್ಗಳಿಗೆ ಸಂದರ್ಶನಗಳನ್ನ ನೀಡ್ತಾರೆ. ಅವರು ಸ್ವತಂತ್ರ ಪತ್ರಕರ್ತರಿಗೂ ಕೂಡ ಸಂದರ್ಶನಗಳನ್ನ ನೀಡ್ತಾರೆ. ವಿವಿಧ ಸ್ಥಳಗಳಲ್ಲಿ ಪತ್ರಿಕೆಗಳಿಗೆ ಹೇಳಿಕೆಗಳನ್ನ ನೀಡ್ತಾರೆ. ಸೆನೆಟ್ ಸಮಿತಿಯ ಮುಂದೆ ಕಾಣಿಸ್ಕೊಳ್ತಾರೆ. ಹಲವು ಬಾರಿ ಸಂಜೆ ಅವರು ಟಿವಿ ಚಾನೆಲ್ಗಳ ಸ್ಟುಡಿಯೋಗಳಿಗೆ ಹೋಗ್ತಾರೆ. ಅಮೆರಿಕದ ಪ್ರಜಾಪ್ರಭುತ್ವದ ಬಗ್ಗೆ ತುಂಬಾ ನಿರಾಶಾದಾಯಕ ಸುದ್ದಿಗಳು ಬರ್ತಾ ಇರುವಂತಹ ಈ ಸಮಯದಲ್ಲಿಯೂ ಕೂಡ ಪತ್ರಿಕೆಗಳ ಹಾಗೆ ನ್ಯೂಸ್ ಚಾನೆಲ್ಗಳ ಪಾತ್ರ ಅಲ್ಲಿಯೂ ಕೂಡ ಬದಲಾದಾಗಿಲ್ಲ. ವಿದೇಶಾಂಗ ಸಚಿವರು ಮತ್ತೆ ಅಧ್ಯಕ್ಷರು ಮಾಧ್ಯಮಗಳೊಂದಿಗೆ ಮಾತಾಡ್ತಾ ಇದ್ದಾರೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಪ್ರಧಾನಿ ಮೋದಿ ಅವರ ವಿದೇಶಾಂಗ ನೀತಿ ಏನಾಗಿದೆ, ಪಾಕಿಸ್ತಾನ ಮತ್ತೆ ವಿಶ್ವ ವೇದಿಕೆಯಲ್ಲಿ ಹೇಗೆ ಸ್ಥಾನ ಪಡಿತಾ ಇದೆ ಅಂತ ಜನರು ಈಗ ಕೇಳೋದಿಕ್ ಪ್ರಾರಂಭ ಮಾಡಿದ್ದಾರೆ. ಆದ್ರೆ ಭಾರತ ಏನ್ ಮಾಡ್ತಾ ಇದೆ, ಅದನ್ನ ತಡೆಯೋದಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ?
ಲೋಕಸಭೆ ಚುನಾವಣೆಯ ಸಮಯದಲ್ಲಿ ಪ್ರಧಾನಿ ಮೋದಿಯವರು 80 ಸಂದರ್ಶನಗಳನ್ನ ನೀಡಿದ್ರು. 2 ತಿಂಗಳಲ್ಲಿ 80 ಸಂದರ್ಶನಗಳು. ಈಗ ಪಹಲ್ಗಾಮ್ ದಾಳಿಯ ನಂತರ ಒಂದು ತಿಂಗಳಿಗಿಂತ ಹೆಚ್ಚು ಸಮಯ ಕಳೆದು ಹೋಗಿದೆ. ಆದ್ರೆ ಪ್ರಧಾನಿ ಮೋದಿಯವರು ಒಂದೇ ಒಂದು ಸಂದರ್ಶನವನ್ನ ನೀಡಿಲ್ಲ. ಅವರು ಸಂಸತ್ತಿನ ವಿಶೇಷ ಅಧಿವೇಶನ ಕರೆಯೋದಕ್ಕೂ ಕೂಡ ರೆಡಿ ಇಲ್ಲ. RJD ನಾಯಕ ಶಿವಾನಂದ ತಿವಾರಿ ಫೇಸ್ಬುಕ್ನಲ್ಲಿ ಟೀಕೆ ಮಾಡಿದ್ದಾರೆ. ಪ್ರಧಾನಿ ಮೋದಿ ಅವರು ನೆಹರು ಅಲ್ಲ, ಮೋದಿ ಅವರು ಇಂದಿರಾ ಗಾಂಧಿ ಆಗೋದಕ್ಕೂ ಸಾಧ್ಯ ಇಲ್ಲ. ಪ್ರಶ್ನೆಗಳನ್ನ ಕೇಳೋರನ್ನ ಎದುರಿಸೋದಕ್ಕೆ ಪ್ರಧಾನಿ ಮೋದಿ ಅವರು ಹೆದರ್ತಾರೆ ಅಂತ ಅವ್ರು ಬರೆದಿದ್ದಾರೆ. ಚೀನಾ ಯುದ್ಧದ ಸಮಯದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಬೇಡಿಕೆಯ ಮೇರೆಗೆ ನೆಹರು ಸಂಸತ್ತಿನ ವಿಶೇಷ ಅಧಿವೇಶನವನ್ನ ಕರೆದಿದ್ರು ಅಂತ ತಿವಾರಿ ಬರೀತಾರೆ. ಆ ಯುದ್ಧದಲ್ಲಿ ನೆಹರು ದುರ್ಬಲವಾಗ್ತಾ ಇರೋದು ಕಂಡು ಬಂದಾಗ್ಲೂ ಕೂಡ ಅವರು ಸಂಸತ್ತಿನ ವಿಶೇಷ ಅಧಿವೇಶನವನ್ನ ಕರೆದ್ರು. ಪ್ರಜಾಪ್ರಭುತ್ವದಲ್ಲಿ ಸಾರ್ವಜನಿಕರಿಗೆ ತಿಳಿಯುವಂತ ಹಕ್ಕಿದೆ ಅಂತ ನೆಹರು ಅವರು ನಂಬಿದ್ರಿಂದಾಗಿ ಅವರು ಅದನ್ನ ಮುಚ್ಚಿಡೋದಿಕ್ಕೆ ಪ್ರಯತ್ನ ಪಡಲಿಲ್ಲ. ಸಂಸತ್ತಿನ ಅಧಿವೇಶನದ ವಿಷಯ ಆಗಿರಲಿ, ಪ್ರಧಾನಿ ಮೋದಿ ಅವರು ಸರ್ವಪಕ್ಷ ಸಭೆಗೆ ಕೂಡ ಬರಲಿಲ್ಲ. ಕಾಂಗ್ರೆಸ್ ಕೂಡ ಈ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿದೆ. ಆದ್ರೆ ಪ್ರಧಾನಿ ಪ್ರತಿಪಕ್ಷಗಳೊಂದಿಗೆ ಯಾವುದೇ ರೀತಿಯಲ್ಲಿ ಮಾತನಾಡಿದಾರ? ಮುಂಬೈ ದಾಳಿಯ ನಂತರ ಭಯೋತ್ಪಾದಕ ದಾಳಿಯ ಬಗ್ಗೆ ಸಂಸತ್ತಿನಲ್ಲಿ ಪ್ರತ್ಯೇಕವಾಗಿ ಚರ್ಚೆಯನ್ನ ಮಾಡಲಾಯಿತು. ಆದ್ರೆ ಈ ಬಾರಿ ವಿಶೇಷ ಅಧಿವೇಶನವನ್ನ ಕರೆಯೋದನ್ನ ತಪ್ಪಿಸೋದಿಕ್ಕೆ ಮಳೆಗಾಲದ ಅಧಿವೇಶನವನ್ನ 47 ದಿನಗಳ ಮುಂಚಿತವಾಗಿ ಘೋಷಣೆ ಮಾಡಲಾಗಿದೆ. ಪ್ರಧಾನಿ ಮೋದಿಗೆ ಯಾರೂ ನಮ್ಮನ್ನ ಪ್ರಶ್ನೆಗಳನ್ನ ಕೇಳಬಾರ್ದು ಅನ್ನೋಂಥ ಒಂದು ಪ್ರತಿಷ್ಠೆನ ಮೋದಿ ಹೀಗ್ಯಾಕ್ ಮಾಡ್ತಾರೆ ಅನ್ನೋದು ಅರ್ಥ ಆಗೋದಿಲ್ಲ. ಪ್ರಧಾನಿ ಮೋದಿ ಅವರು ಟಿವಿ ಸ್ಕ್ರೀನ್ ನಲ್ಲಿ ಕಾಣಿಸ್ತಾನೆ ಇರ್ತಾರೆ, ಆದ್ರೆ ಅವ್ರ ಮಾಧ್ಯಮಗಳಿಗೆ ಸರಿಯಾದಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾ ಇಲ್ಲ. ಅವರು ಕೈ ಬೀಸೋದು, ರ್ಯಾಲಿಗಳನ್ನ ನಡೆಸೋದು, ಸಭೆಗಳನ್ನ ನಡೆಸೋದು ಮಾತ್ರನೇ ಕಾಣಿಸುತ್ತೆ ನಮಗೆ. ಪತ್ರಿಕೆಗಳಿಗೆ ಬೆದರಿಸೋದು, ಹಾಗೆ ಪತ್ರಿಕೆಗಳನ್ನ ದುರುಪಯೋಗ ಪಡಿಸ್ಕೊಳ್ಳುವಂತಹ ಟ್ರಂಪ್ ಕೂಡ ಪತ್ರಿಕೆಗಳ ಪ್ರಶ್ನೆಗಳಿಗೆ ಉತ್ತರ ನೀಡ್ತಾರೆ. ಶ್ವೇತಭವನದಲ್ಲಿ ಮಾತ್ರ ಅಲ್ಲದೆ ಅಧ್ಯಕ್ಷ ಟ್ರಂಪ್ ಅನೇಕ ಸ್ಥಳಗಳಲ್ಲಿ ಪತ್ರಕರ್ತರೊಂದಿಗೆ ಮಾತಾಡೋದನ್ನ ನಾವು ನೋಡಬಹುದು. ಅವರು ತಮ್ಮ ಮೊದಲ ಅವಧಿಯಲ್ಲಿ ಪತ್ರಕರ್ತರನ್ನ ತಮ್ಮ ವಿಮಾನದಲ್ಲಿ ಕರೆದೊಯ್ತಾ ಇದ್ರು. ಇಲ್ಲಿ ಜನರು ರಾಶಿ ರಾಶಿ ಪ್ರಶ್ನೆಗಳೊಂದಿಗೆ ಕಾಯ್ತಾ ನಿಂತಿದ್ದಾರೆ, ಆದ್ರೆ ಉತ್ತರಿಸೋದಕ್ಕೆ ಯಾರೂ ಇಲ್ಲ. ತನ್ನದೇ ಜನರ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪಾಕಿಸ್ತಾನ ವಿಶ್ವ ವೇದಿಕೆಯಲ್ಲಿ ಮತ್ತೆ ಪ್ರಾಮುಖ್ಯತೆಯನ್ನು ಪಡಿತಾ ಇದೆ ಅಂತ ಕಾಣ್ತಾ ಇದೆ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಪಾಕಿಸ್ತಾನವನ್ನ ಯಾವತ್ತಿಗೂ ನಿಷೇಧ ಮಾಡಿಲ್ಲ. ಪಹಲ್ಗಾಮ್ ದಾಳಿಯ ನಂತರ ಮಾತ್ರ ಅಲ್ಲದೆ ಅದಕ್ಕೂ ಮೊದಲು IMF ಅದಕ್ಕೆ ಸಾಲವನ್ನ ನೀಡಿದೆ. ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್ ಕೂಡ ಈ ಹಿಂದೆಯೂ ಕೂಡ ಸಾಲ ನೀಡಿದೆ. ಈ ಬಾರಿಯೂ ಪಾಕಿಸ್ತಾನಕ್ಕೆ ಸಾಲ ನೀಡಿತು. ಭಾರತ ಯಾಕೆ ಭಯೋತ್ಪಾದನೆ ವಿಷಯದಲ್ಲಿ ಪಾಕಿಸ್ತಾನವನ್ನ ಮೂಲೆ ಗುಂಪು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಬಿಜೆಪಿ ವಿದೇಶಾಂಗ ನೀತಿಯ ಬಗ್ಗೆ ಯಾವಾಗಲೂ ಆಕ್ರಮಣಕಾರಿಯಾಗಿ ಕಾಣುತ್ತೆ. ಯಾಕಂದ್ರೆ ಬಿಜೆಪಿ ವಿದೇಶಾಂಗ ನೀತಿಯನ್ನ ಪ್ರಧಾನಿ ಮೋದಿ ಅವರ ವ್ಯಕ್ತಿತ್ವದ ವಿಸ್ತರಣೆ ಅನ್ನುವಂತೆ ನೋಡ್ತಾ ಇದೆ. ಜಗತ್ತು ಭಾರತದ ಮಾತನ್ನ ಕೇಳೋದಕ್ಕೆ ಪ್ರಾರಂಭ ಮಾಡಿದೆ ಅಂತ ಹೇಳ್ಕೊಳ್ಳಲಾಗತ್ತೆ. ಪ್ರಧಾನಿ ಮೋದಿ ಸಹ ಅಂತ ಹೇಳಿಕೆಗಳನ್ನು ನೀಡಿದ್ದಾರೆ. ಹಾಗಾದ್ರೆ ಈಗ ಜಗತ್ತು ಅವ್ರ ಮಾತನ್ನ ಯಾಕೆ ಕೇಳ್ತಾ ಇಲ್ಲ? ಕೆನಡಾ ಅವರನ್ನ 6 ವರ್ಷಗಳಲ್ಲಿ ಮೊದಲ ಬಾರಿಗೆ G7ಗೆ ಯಾಕೆ ಆಹ್ವಾನಿಸಲಿಲ್ಲ? ಮತ್ತೆ ಭಾರತ ಯಾಕೆ ಅಧಿಕೃತವಾಗಿ ಪ್ರತಿಕ್ರಿಯೆಯನ್ನ ನೀಡಲಿಲ್ಲ? ಪಾಕಿಸ್ತಾನಕ್ಕೆ ಸಾಲ ನೀಡೋ ಮೊದಲು ಮತ್ತೆ ಅದಕ್ಕೆ ವಿಶ್ವಸಂಸ್ಥೆಯಲ್ಲಿ ಭಯೋತ್ಪಾದನಾ ನಿಗ್ರಹ ಸಮಿತಿಯ ಉಪಾಧ್ಯಕ್ಷ ಸ್ಥಾನ ನೀಡೋ ಮೊದಲು ಭಾರತದಿಂದ ಏನಾದರೂ ಅಭಿಪ್ರಾಯವನ್ನ ತೆಗೆದುಕೊಳ್ಳಲಾಗಿದೆಯಾ? 11 ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ವಿದೇಶಾಂಗ ನೀತಿಯನ್ನ ವಿದೇಶಾಂಗ ನೀತಿಯಾಗಿ ನೋಡುವಂಥ ಮತ್ತೆ ಪ್ರಶ್ನೆಗಳನ್ನ ಕೇಳುವಂಥ ಪ್ರಯತ್ನ ನಡೀತಾ ಇದೆ. ಭಾರತೀಯ ಮೂಲದ ಜನರ ಗುಂಪಿನ ಚಪ್ಪಾಳೆ ಮತ್ತೆ ಮಂದ ಬೆಳಕಿನ ನಡುವೆ ಪ್ರಧಾನಿ ಮೋದಿ ಕ್ರೀಡಾಂಗಣ ಮತ್ತೆ ಸಭಾಂಗಣಕ್ಕೆ ಪ್ರವೇಶಿಸುವಂತಹ ವಿಡಿಯೋ ಇದೆ.
ಭಾರತ ವಿಶ್ವದಲ್ಲಿ ಪ್ರಸಿದ್ಧವಾಗಿದೆ ಅಂತ ವಿವರಿಸೋದಿಕ್ಕೆ ಅದು ಬಳಕೆ ಆಗುತ್ತೆ. ಪ್ರಧಾನಿ ಮೋದಿ ಅವರು ವಿಶ್ವದಲ್ಲಿ ಭಾರತದ ಗೌರವವನ್ನ ಹೆಚ್ಚು ಮಾಡಿದ್ದಾರೆ ಅಂತ ಬಿಂಬಿಸಲಾಗತ್ತೆ. ಪ್ರಧಾನಿ ಮೋದಿ ಅವರ ವಿದೇಶಿ ಪ್ರವಾಸದ ಬಗ್ಗೆ ಮಡಿಲ ಮೀಡಿಯಾಗಳು ತಪ್ಪದೇನೆ ಹೇಳ್ತವೆ. ಆದ್ರೆ ವಿದೇಶಿ ಪ್ರವಾಸದಲ್ಲಿ ಯಾವ ಒಪ್ಪಂದಗಳನ್ನು ಮಾಡಿಕೊಳ್ಳಲಾಯಿತು, ಸಂಬಂಧಗಳಲ್ಲಿ ಯಾವ ಬದಲಾವಣೆಗಳಾದವು, ಕಳೆದ ಪ್ರವಾಸದಲ್ಲಿ ಮಾಡಿಕೊಂಡಂತಹ ಒಪ್ಪಂದಗಳ ಫಲಿತಾಂಶ ಏನಾಯಿತು, ಈ ಎಲ್ಲಾ ವಿಷಯಗಳನ್ನ ಮರೆಯಲಾಗ್ತಾ ಇತ್ತು. ಬಹಳ ಕಡಿಮೆ ಟೀಕೆ ಇತ್ತು. ಆದ್ರೆ ರಾಹುಲ್ ಗಾಂಧಿ ಅವರು ಬ್ರೌನ್ ವಿಶ್ವವಿದ್ಯಾಲಯಕ್ಕೆ ಹೋಗಿದ್ರು. ಅವರಲ್ಲಿನ Watson Institute for International and Public Affairs ನಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಮಂಡಿಸಿದ್ರು. ಮತ್ತೆ ಪ್ರೊಫೆಸರ್ ಅಶುತೋಷ್ ವರ್ಷಣೆ ಕೂಡ ಅವ್ರಿಗೆ ಪ್ರಶ್ನೆಗಳನ್ನ ಕೇಳಿದ್ರು. ಇದಾದ ನಂತರ ಅಲ್ಲಿನ ವಿದ್ಯಾರ್ಥಿಗಳು ಕೂಡ ಅವ್ರಿಗೆ ಪ್ರಶ್ನೆಗಳನ್ನ ಕೇಳಿದ್ರು. ಸಿಖ್ ವಿರೋಧಿ ದಂಗೆಯಲ್ಲಿ ಕಾಂಗ್ರೆಸ್ ಪಾತ್ರವನ್ನ ವಿದ್ಯಾರ್ಥಿಯೊಬ್ರು ಪ್ರಶ್ನೆ ಮಾಡಿದಾಗ ರಾಹುಲ್ ಗಾಂಧಿ ಆ ಪ್ರಶ್ನೆಗೆ ಉತ್ತರ ನೀಡಬೇಕಾಯ್ತು. 80ರ ದಶಕದಲ್ಲಿ ನಡೆದದ್ದು ತಪ್ಪು ಅಂತ ಸಾರ್ವಜನಿಕ ವೇದಿಕೆಯಲ್ಲಿ ಒಪ್ಕೊಳ್ಳೋದಾಗಿ ಅವ್ರು ಹೇಳಿದ್ರು. ಆ ಸಮಯದಲ್ಲಿ ಅವರು ಸಕ್ರಿಯ ರಾಜಕೀಯದಲ್ಲೂ ಇರಲಿಲ್ಲ. ಆದ್ರೆ ಪಕ್ಷ ಹಿಂದಿನ ಎಲ್ಲಾ ತಪ್ಪುಗಳಿಗೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳೋದಕ್ಕೆ ಸಿದ್ಧವಾಗಿದೆ ಅಂತ ಹೇಳಿದ್ರು. ಪ್ರಧಾನಿ ಮೋದಿ ಅವರು ಅದೇ ರೀತಿ ವಿಶ್ವವಿದ್ಯಾಲಯಕ್ಕೆ ಹೋಗಿದ್ರೆ ಮತ್ತೆ ಗುಜರಾತ್ ದಂಗೆಯ ಬಗ್ಗೆ ಏನಾದ್ರೂ ವಿದ್ಯಾರ್ಥಿಯೊಬ್ಬರು ಪ್ರಶ್ನೆಗಳನ್ನ ಕೇಳಿದ್ರೆ ಏನಾಗ್ತಾ ಇತ್ತು? ದೇಶದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಯಾಕೆ ದಾಳಿ ಮಾಡ್ಲಾಗ್ತಾ ಇದೆ ಅನ್ನುವಂಥ ಪ್ರಶ್ನೆಗೆ ಏನ್ ಉತ್ತರ ಇರ್ತಾ ಇತ್ತು? ರಾಷ್ಟ್ರೀಯ ಭದ್ರತೆ ಹೆಸರಿನಲ್ಲಿ ಯೂಟ್ಯೂಬ್ ಚಾನೆಲ್ಗಳನ್ನ ಯಾಕೆ ಮುಚ್ಚಲಾಗಿದೆ ಅನ್ನುವಂಥ ಪ್ರಶ್ನೆಗೆ ಅವ್ರು ಯಾವ ಉತ್ತರವನ್ನ ನೀಡ್ತಾ ಇದ್ರು? ಪ್ರಧಾನಿ ಮೋದಿ 11 ವರ್ಷಗಳಿಂದ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿಲ್ಲ. ಹಾಗಾದ್ರೆ ಅವರು ವಿಶ್ವವಿದ್ಯಾಲಯಕ್ಕೆ ಹೋಗಿ ವಿದ್ಯಾರ್ಥಿಗಳ ಪ್ರಶ್ನೆಗಳಿಗೆ ಹೇಗೆ ಉತ್ತರ ನೀಡಬಹುದು? 2021ರಲ್ಲಿ ಕಾರ್ನೆಲ್ ವಿಶ್ವವಿದ್ಯಾಲಯದಲ್ಲಿ ನಡೆದಂತಹ ಕಾರ್ಯಕ್ರಮವೊಂದರಲ್ಲಿ ಪ್ರೊಫೆಸರ್ ಕೌಶಿಕ್ ಬಸು ಅವ್ರ ಪ್ರಶ್ನೆಗೆ ಉತ್ತರಿಸ್ತಾ ರಾಹುಲ್ ಗಾಂಧಿ ತುರ್ತು ಪರಿಸ್ಥಿತಿ ಒಂದು ತಪ್ಪು ಅಂತ ಹೇಳಿದ್ರು. ಕಾಂಗ್ರೆಸ್ ಪಕ್ಷ ಭಾರತದ ಸಂಸ್ಥೆಗಳನ್ನ ವಶಪಡಿಸಿಕೊಳ್ಳೋದಕ್ಕೆ ಯಾವತ್ತಿಗೂ ಪ್ರಯತ್ನ ಪಡಲಿಲ್ಲ. ಮತ್ತೆ ತುರ್ತು ಪರಿಸ್ಥಿತಿಯಲ್ಲಿ ಏನಾಯ್ತು ಮತ್ತೆ ಈಗೇನ್ ನಡೀತಾ ಇದೆ ಅನ್ನೋದರ ನಡುವೆ ಮೂಲಭೂತ ವ್ಯತ್ಯಾಸ ಇದೆ. ಕಾಂಗ್ರೆಸ್ ಪಕ್ಷ ಯಾವುದೇ ಹಂತದಲ್ಲಿ ಭಾರತದ ಸಾಂಸ್ಥಿಕ ಚೌಕಟ್ಟನ್ನ ವಶಪಡಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡಲಿಲ್ಲ. ಮತ್ತೆ ಸ್ಪಷ್ಟವಾಗಿ ಹೇಳೋದಾದ್ರೆ ಕಾಂಗ್ರೆಸ್ ಪಕ್ಷ ಆ ಸಾಮರ್ಥ್ಯವನ್ನ ಹೊಂದಿಲ್ಲ. RSS ಮೂಲಭೂತವಾಗಿ ವಿಭಿನ್ನವಾದದನ್ನ ಮಾಡ್ತಾ ಇದೆ. ಅವರು ವಾಸ್ತವವಾಗಿ ಸಂಸ್ಥೆಗಳನ್ನ ತಮ್ಮ ಜನರಿಂದ ತುಂಬುತ್ತಾ ಇದ್ದಾರೆ. ವಿದೇಶಕ್ಕೆ ಹೋಗೋ ಮೂಲಕ ರಾಹುಲ್ ಗಾಂಧಿ ಭಾರತದ ಮಾನಹಾನಿ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ಆರೋಪ ಮಾಡುತ್ತೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಪ್ರಧಾನಿ ಮೋದಿ ಅವರು ವಿದೇಶಕ್ಕೆ ಹೋಗೋ ಮೂಲಕ ಭಾರತದ ಮಾನಹಾನಿ ಮಾಡ್ತಾರೆ ಅನ್ನುವಂಥ ಹೇಳಿಕೆ ವಿಡಿಯೋವನ್ನ ಕಾಂಗ್ರೆಸ್ ತೋರಿಸುತ್ತೆ. ಪ್ರಧಾನಿ ಮೋದಿ ಕನಿಷ್ಠ ಅಮೆರಿಕದ ವಿಶ್ವವಿದ್ಯಾಲಯಕ್ಕೆ ಹೋಗಿ ವಿದ್ಯಾರ್ಥಿಗಳ ಪ್ರಶ್ನೆಗಳಿಗೆ ಉತ್ತರ ನೀಡ್ತಾರೆ ಅಂತ ಬಿಜೆಪಿ ಯಾವತ್ತಾದ್ರೂ ಹೇಳೋದಿಕ್ಕೆ ಸಾಧ್ಯ ಆಗತ್ತಾ? ಪ್ರಧಾನಿ ಮೋದಿ ಅವರು ಅಮೆರಿಕಕ್ಕೆ ಹೋಗ್ತಾರೆ, ಅವರು ಅಮೆರಿಕದಲ್ಲಿರುವಂತಹ ವಿಶ್ವವಿದ್ಯಾಲಯಕ್ಕೆ ಹೋಗಿ ರಾಹುಲ್ ಗಾಂಧಿ ಅವರ ಹಾಗೆ ಪ್ರಶ್ನೆಗಳಿಗೆ ಉತ್ತರಿಸೋದಿಲ್ಲ. ವಿದೇಶ ಪ್ರವಾಸಗಳ ಸಮಯದಲ್ಲಿ ವಿಶ್ವವಿದ್ಯಾಲಯಗಳಲ್ಲಿ ಪ್ರಧಾನಿ ಮೋದಿ ಅವರ ಭಾಷಣಗಳ ಉಲ್ಲೇಖಗಳಿವೆ. 2015ರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಚೀನಾದ ವಿಶ್ವವಿದ್ಯಾಲಯಗಳಿಗೆ ಹೋಗಿದ್ರು. ಅವ್ರ ವೇದಿಕೆಗಳಲ್ಲಿ ವಿದ್ಯಾರ್ಥಿಗಳನ್ನ ಭೇಟಿಯಾದ್ರೆ ಹೊರತು ಅವ್ರ ಪ್ರಶ್ನೆಗಳಿಗೆ ಉತ್ತರ ನೀಡಲಿಲ್ಲ. ಆದ್ರೆ ಚೀನಾದ ಸಿಂಘುವಾ ವಿಶ್ವವಿದ್ಯಾಲಯದಲ್ಲಿ ಪ್ರಧಾನಿ ಮೋದಿ ವಿದ್ಯಾರ್ಥಿಗಳ ಪ್ರಶ್ನೆಗಳಿಗೆ ಉತ್ತರಿಸಿದ್ರು. 2015ರಲ್ಲಿ ಕಜಕಿಸ್ತಾನ ವಿಶ್ವವಿದ್ಯಾಲಯಕ್ಕೆ ಹೋದ್ರು, ಅಲ್ಲಿಯೂ ಕೂಡ ಅವರು ಸಭಾಂಗಣದಲ್ಲಿ ಭಾಷಣ ಮಾಡಿದ್ರು, ಆದ್ರೆ ಪ್ರಶ್ನೆಗಳಿಗೆ ಉತ್ತರ ನೀಡಲಿಲ್ಲ. 2016ರಲ್ಲಿ ಅವರು ಕೀನ್ಯಾದ ನೈರೋಬಿ ವಿಶ್ವವಿದ್ಯಾಲಯಕ್ಕೆ ಹೋದ್ರು. ಅದಾದ ನಂತರ ಪ್ರಧಾನಿ ಮೋದಿಯವರು ವಿದೇಶದಲ್ಲಿರುವಂತಹ ವಿಶ್ವವಿದ್ಯಾಲಯಗಳಿಗೆ ಭೇಟಿ ನೀಡೋದನ್ನ ಕಡಿಮೆ ಮಾಡಿದ್ರು ಅಥವಾ ಅವುಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಿದ್ರು ಅಂತ ತೋರುತ್ತೆ. ಅಂತಹ ಪರಿಸ್ಥಿತಿಯನ್ನ ತಪ್ಪಿಸೋದಿಕ್ಕೆ ಕ್ರೀಡಾಂಗಣದಲ್ಲಿ ಸಭೆ ನಡೆಸೋದು ಶುರುವಾಯಿತು. ಅಲ್ಲಿ ಪ್ರಧಾನಿ ಮೋದಿ ಅವರು ಯಾವಾಗಲೂ ಸಾರ್ವಜನಿಕರ ಮಧ್ಯದಲ್ಲಿ ಇರ್ತಾರೆ, ಆದ್ರೆ ಅವರು ಯಾವತ್ತಿಗೂ ಕೂಡ ಕುಳಿತುಕೊಳ್ಳೋದಿಲ್ಲ ಮತ್ತೆ ಮುಖಾಮುಖಿಯಾಗಿ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡೋದಿಲ್ಲ ಅನ್ನೋದನ್ನ ಜನರು ತಮ್ಮ ಉತ್ಸಾಹದ ನಡುವೆ ಗಮನಿಸಲಿಲ್ಲ. ಅವರು ನ್ಯೂಯಾರ್ಕ್ನಲ್ಲಿ ಭೋಪಾಲ್ ಭಾಷಣ ಮಾಡ್ತಾರೆ ಮತ್ತೆ ಅದಾದ ನಂತರ ಭೂಪಾಲ್ಗೆ ಹೋಗಿ ಭಾರತ ನ್ಯೂಯಾರ್ಕ್ನಲ್ಲಿ ಪ್ರಸಿದ್ಧವಾಗಿದೆ ಅಂತ ಹೇಳ್ತಾರೆ. ಎರಡೂ ಸ್ಥಳಗಳಲ್ಲಿ ಕೇಳುಗರು ಭಾರತೀಯರು ಮತ್ತೆ ಭಾರತೀಯ ಮೂಲದ ಜನ. ಪ್ರಧಾನಿ ಮೋದಿ ಅವರು ಹಾರ್ವರ್ಡ್ ವಿವಿ ಅಥವಾ ಕೊಲಂಬಿಯಾ ವಿವಿಗೆ ಯಾಕೆ ಹೋಗೋದಿಲ್ಲ? ಅಲ್ಲಿನ ಭಾರತೀಯ ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳನ್ನ ಕೇಳೋದಕ್ಕೆ ಅವಕಾಶ ಯಾಕೆ ಸಿಗೋದಿಲ್ಲ? ಅಂದಹಾಗೆ ಪಾಟ್ನಾ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಸಹ ಅವರಿಗಾಗಿ ಕಾಯ್ತಾ ಇದ್ದಾರೆ. ಈಗ ಪ್ರಧಾನಿ ಮೋದಿ ಅವರು ಸಂಸತ್ತಿನ ವಿಶೇಷ ಅಧಿವೇಶನವನ್ನ ಕರೆಯೋದಿಲ್ಲ. ವಿರೋಧ ಪಕ್ಷದ ನಾಯಕರು ಟ್ವಿಟರ್ನಲ್ಲಿ ದಿನಾ ಇಡೀ ಬರಿತಾ ಇದ್ದಾರೆ. ಅವ್ರ ಮಾತುಗಳು ಜನರನ್ನ ತಲುಪೋದಿಕ್ಕೆ ನೂರಾರು ಚಾನೆಲ್ಗಳು ಮತ್ತೆ ಮಡಿಲ ಮೀಡಿಯಾ ಬಿಡೋದೇ ಇಲ್ಲ. ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಭಾರತದ ಜನರಿಗೆ ಗೊತ್ತಾಗ್ತಾ ಇಲ್ಲ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.